ನಮಸ್ಕಾರ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಇವತ್ತು ಸ್ಕಾಲರ್ಶಿಪ್ ಬಗ್ಗೆ ತಿಳಿಸ್ತಾ ಇದ್ದೀನಿ ನಿಮಗೆ. ಅಂದ್ರೆ ಒಂದು ನಲವತ್ತೆಂಟು ಸಾವಿರದವರೆಗೂ ಕೂಡ ಸ್ಕಾಲರ್ಶಿಪ್ ಅನ್ನ ಪಡ್ಕೋಬಹುದು. ಯಾರು ಪಡ್ಕೋಬಹುದು, ಹಾಗೆ ಅದಕ್ಕೆ ಬೇಕಾದಂತಹ ಅರ್ಹತೆ ಏನು, ಹಾಗೆ ಅದಕ್ಕೆ ಬೇಕಾದಂತಹ ದಾಖಲೆಗಳು ಏನು, ಎಲ್ಲವನ್ನು ಕೂಡ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ಹಾಗೆ ನನ್ನ ಚಾನಲ್ ಏನಾದರೂ ಫಸ್ಟ್ ಟೈಮ್ ನೋಡ್ತಾ ಇರೋರಾಗಿದ್ರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಬನ್ನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಸ್ಕಾಲರ್ಶಿಪ್ ಯಾರಿಗೆ ಸಿಗ್ತಾ ಉಂಟು, ಅದು ಬೇಕಾದ ಅರ್ಹತೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಈ ಒಂದು ಸ್ಕಾಲರ್ಶಿಪ್ ಸಿಗ್ತಾ ಇರುವಂತದ್ದು, ಈ ಒಂದು ಸಹಾಯಧನ ಅಂತ ಏನುಂಟು, ಇದು ಸಿಗ್ತಾ ಇರುವಂತದ್ದು ಹದಿನೆಂಟು ವರ್ಷದ ಒಳಗಿನ ಮಕ್ಕಳಾಗಿರ್ಬೇಕು. ಹೆಣ್ಣು ಅಥವಾ ಗಂಡು ಮಕ್ಕಳು ಯಾರಾದ್ರೂ ಕೂಡ ಹದಿನೆಂಟು ವರ್ಷದ ಒಳಗಿನವರಿಗೆ ಸಿಗ್ತಾ ಇರುವಂತದ್ದು. ಹಾಗೆ ಇದಕ್ಕೆ ಏನು ಅಂತಂದ್ರೆ ಅನಾಥ ಮಕ್ಕಳಾಗಿರ್ಬೋದು, ತಂದೆ ಇಲ್ಲದಂತಹ ಮಕ್ಕಳಾಗಿರ್ಬೋದು, ತಾಯಿ ಇಲ್ಲದಂತಹ ಮಕ್ಕಳಾಗಿರ್ಬೋದು, ಇಲ್ಲನೇ ಒಂದು ಭಿಕ್ಷುಕರ ಮಕ್ಕಳಾಗಿರ್ಬೋದು, ಹಾಗೆಯೇ ಒಂದು ಬಾಲ ಕಾರ್ಮಿಕರಾಗಿದ್ರೆ ಅಥವಾ ತಂದೆ ಅಥವಾ ತಾಯಿ ಜೈಲಿನಲ್ಲಿದ್ರೆ, ಈ ತರ ಒಂದು ಈಗ ಎಲ್ಲ ಕಡೆ ನೋಡ್ತಾ ಇರ್ಬೋದು ನೀವು, ಒಂದು ಪ್ರಕೃತಿ ವಿಕೋಪಕ್ಕೆಲ್ಲ ಬಲಿಯಾಗಿರ್ತಾರಲ್ವಾ, ಇಂತಹ ಸಂದರ್ಭದಲ್ಲಿ ಕೂಡ ಅಂತಹ ಮಕ್ಕಳಿಗೂ ಕೂಡ ಈ ಒಂದು ಸ್ಕಾಲರ್ಶಿಪ್ನ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಹಾಗೆ ಈ ಒಂದು ಅರ್ಜಿಯನ್ನ ನೀವು ಆನ್ಲೈನ್ ಅಲ್ಲಿ ಸಲ್ಲಿಸಲಿಕ್ಕೆ ಸಾಧ್ಯನೇ ಇಲ್ಲ, ಇದು ಆನ್ಲೈನ್ ಅಲ್ಲಿ ಇಲ್ಲ, ಆಫ್ಲೈನ್ ಅಲ್ಲಿ ಮಾತ್ರ. ಹಾಗೆ ಎಲ್ಲಿ ಸಲ್ಲಿಸಬಹುದು ಅಂತಾದ್ರೆ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾ ರಕ್ಷಣಾಧಿಕಾರಿಗಳ ಒಂದು ಕಚೇರಿ ಏನಿದೆ ಅಲ್ಲಿ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಅಥವಾ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಒಂದು ಕಚೇರಿಯಲ್ಲಿ ಕೂಡ ನೀವು ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು. ಈ ಒಂದು ಅರ್ಜಿಯನ್ನ ಪೋಷಕರು ಅಂದ್ರೆ ಈ ಒಂದು ಮಕ್ಕಳ ಪೋಷಣೆಯನ್ನ ಯಾರು ಮಾಡ್ತಾ ಇರ್ತೀರಾ, ಒಂದು ಅಜ್ಜ ಅಜ್ಜಿ ಆಗಿರ್ಬೋದು ಅಥವಾ ತಂದೆ ತಾಯಿ ಇಲ್ಲ ಅಂತಂದ್ರೆ ಅವರ ಅತ್ತೆ ಮಾವ ಆಗಿರ್ಬೋದು, ಹೀಗೆ ಯಾರೇ ಒಂದು ಅವರ ಪೋಷಣೆಯನ್ನ ಯಾರು ಮಾಡ್ತಿರ್ತೀರಾ ಆ ಒಂದು ಪೋಷಕರು ಹೋಗ್ಬಿಟ್ಟು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಈ ಒಂದು ಯೋಜನೆಗೆ ಕೇಂದ್ರ ಸರ್ಕಾರದಿಂದ ಅರವತ್ತು ಪರ್ಸೆಂಟ್ ಅಷ್ಟು, ಹಾಗೆಯೇ ರಾಜ್ಯ ಸರ್ಕಾರದಿಂದ ನಲವತ್ತು ಪರ್ಸೆಂಟ್ ಅಷ್ಟು ನಮಗೆ ಅನುದಾನ ಕೂಡ ಇದಕ್ಕೆ ಸಿಗ್ತಾ ಇರುವಂತದ್ದು. ಈ ಒಂದು ಯೋಜನೆ ರೂಪಿತವಾಗಿರುವಂಥದ್ದೇ ಏನಕ್ಕೆ ಅಂತಂದ್ರೆ ಯಾವ ಒಂದು ಮಕ್ಕಳು ಕೂಡ ವಿದ್ಯಾವಂತರ ಯಾವುದೇ ಒಂದು ವಿದ್ಯಾವಂತಿಕೆಯಿಂದ ವಂಚಿತವಾಗಬಾರ್ದು, ಎಲ್ಲರೂ ಕೂಡ ವಿದ್ಯಾವಂತರಾಗಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ ಈ ಒಂದು ಯೋಜನೆಯನ್ನ ರೂಪಿಸಿದ್ದಾರೆ. ಈ ಒಂದು ಯೋಜನೆಗೆ ಬೇಕಾದಂತಹ ದಾಖಲೆಗಳು ಏನು ಅಂತಂದ್ರೆ ಪೋಷಕರ ಮನವಿ ಪತ್ರ, ಅಂದ್ರೆ ಯಾರು ಪೋಷಣೆಯನ್ನ ಮಾಡ್ತಾ ಇರ್ತೀರೋ ಅಜ್ಜ ಅಜ್ಜಿ ಆಗಿರ್ಬೋದು, ಅತ್ತೆ ಮಾವ ಅಥವಾ ಇನ್ಯಾರೇ ಒಂದು ಪೋಷಣೆಯನ್ನ ಆ ಮಕ್ಕಳ ಒಂದು ಅನಾಥ ಮಕ್ಕಳವನ್ನ ಪೋಷಣೆಯನ್ನ ಯಾರು ಮಾಡ್ತಾ ಇರ್ತೀರಾ, ಅಥವಾ ತಂದೆ ಅಥವಾ ತಾಯಿ ಸಿಂಗಲ್ ಪೇರೆಂಟ್ ಅಲ್ಲಿ ಯಾರೇ ಇದ್ರೂ ಕೂಡ ಅವರು ಕೂಡ ಈ ಒಂದು ಪೋಷಕರ ಒಂದು ಮನವಿ ಪತ್ರ ಬೇಕಾಗುತ್ತೆ. ಹಾಗೆಯೇ ಒಂದು ತಂದೆ ಅಥವಾ ತಾಯಿ ಯಾರು ತೀರ್ಕೊಂಡಿರ್ತೀರ ಅವರ ಒಂದು ಮರಣ ಪ್ರಮಾಣ ಪತ್ರವನ್ನ ಕೂಡ ಬೇಕಾಗುತ್ತೆ. ಹಾಗೆ ಈ ಒಂದು ಮಕ್ಕಳ ಒಂದು ಜನನ ಪ್ರಮಾಣ ಪತ್ರ, ಹಾಗೆ ಆಧಾರ್ ಕಾರ್ಡ್ ಹಾಗೂ ರೇಷನ್ ಕಾರ್ಡ್, ಹಾಗೆ ಬ್ಯಾಂಕ್ನ ಒಂದು ಪಾಸ್ಬುಕ್ನ ಒಂದು ಫುಲ್ ಡೀಟೇಲ್ಸ್ ಬೇಕಾಗುತ್ತೆ. ಇಂಥದನ್ನ ನೀವು ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ಹಾಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಕೂಡ ಇದಕ್ಕೆ ಬೇಕಾಗುತ್ತೆ. ಇದಿಷ್ಟು ಡೀಟೇಲ್ಸ್ಗಳನ್ನ ನೀವು ಎಲ್ಲವನ್ನು ದಾಖಲೆಗಳನ್ನ ನೀವು ರೆಡಿ ಮಾಡಿ ಇಟ್ಕೊಂಡು ಅರ್ಜಿಯನ್ನ ಸಲ್ಲಿಸಬಹುದು. ನೀವು ಅರ್ಜಿಯನ್ನ ಸಲ್ಲಿಸಿದ ನಂತರ ಈ ಒಂದು ಅಧಿಕಾರಿಗಳು ಬಂದು ಅರ್ಜಿಯನ್ನ ನೀವು ಪರಿಶೀಲನೆ ಮಾಡಿ ನಂತರ ಕೂಡ ನಿಮ್ಮ ಮನೆಗಳಿಗೆ ಭೇಟಿ ನೀಡಿ ಇದು ಹೌದಾ, ಇವರಿಗೆ ನಾವು ಈ ಒಂದು ಅನುದಾನವನ್ನ ನೀಡ್ಬೋದಾ ಹೇಗೆ ಅನ್ನೋದನ್ನ ಕೂಡ ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿ ನಿಮಗೆ ಇದರಲ್ಲಿ ಆಗ್ಬೋದು ಅಂತ ಆದ್ಮೇಲೆ ಇದರಲ್ಲಿ ಆಯ್ಕೆಯನ್ನ ಮಾಡ್ತಾರೆ ನಿಮಗೆ. ಹಾಗೆ ಮಾಸಿಕ ನಮಗೆ ಒಂದು ನಾಲ್ಕು ಸಾವಿರ ಅಂದ್ರೆ ತಿಂಗಳಿಗೆ ನಿಮಗೆ ನಾಲ್ಕು ಸಾವಿರದಷ್ಟು ಹಣ ಬರುತ್ತೆ. ಅಂದ್ರೆ ಒಟ್ಟು ವರ್ಷಕ್ಕೆ ನಮಗೆ ನಲವತ್ತೆಂಟು ಸಾವಿರ. ಇದನ್ನ ಒಂದು ಮೂರು ವರ್ಷದವರೆಗೂ ಕೂಡ ಕೊಡ್ಬೋದು, ಅದಕ್ಕೂ ಜಾಸ್ತಿ ಕೊಡ್ಲಿಕ್ಕೆ ಆಗೋದಿಲ್ಲ. ಅಂದ್ರೆ ತುಂಬಾ ಒಂದು ಹೌದು ತುಂಬಾ ಅನಿವಾರ್ಯ ಇದೆ ಇವರಿಗೆ ಅಂತಂದ್ರೆ ಮೂರು ವರ್ಷದವರೆಗೂ ಕೂಡ ಕೊಡ್ತಾರೆ. ಇಲ್ಲ ಸಾಕು ಸಾಧಾರಣವಾದ ಒಂದು ಕಷ್ಟದಲ್ಲಿ ಇದ್ದಾರೆ ಅಂತಂದ್ರೆ ಒಂದು ವರ್ಷಕ್ಕೆ ಇದನ್ನ ಅಷ್ಟೇ ಸೀಮಿತವಾಗಿರುತ್ತೆ ಈ ಒಂದು ಯೋಜನೆ. ಹಾಗೆಯೇ ಫ್ರೆಂಡ್ಸ್, ನಿಮಗೆ ಇವತ್ತಿನ ಈ ಒಂದು ಮಾಹಿತಿ ಖಂಡಿತವಾಗಿ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಹಾಗೆ ಯೂಸ್ಫುಲ್ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇದು ತುಂಬಾ ಜನಕ್ಕೆ ಇದರ ಒಂದು ಅನಿವಾರ್ಯತೆ ಇರುತ್ತೆ, ಅಂತವರಿಗೆ ಯಾ ನಿಮಗೆ ಗೊತ್ತಾದ್ರೆ ಅಂಥವ್ರು ವಿಡಿಯೋ ನೋಡಿಲ್ಲ ಅಂದ್ರೂ ಕೂಡ ನೀವು ವಿಡಿಯೋನ ನೋಡಿದಾಗ ಅಂಥವರಿಗೆ ಈ ಒಂದು ವಿಡಿಯೋನ ನೀವು ಶೇರ್ ಮಾಡೋದ್ರಿಂದ ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಈ ಒಂದು ಯೋಜನೆಗೆ ಅವರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗಾಗಿ ನಿಮ್ಗೆ ಯಾರಾದರೂ ತಂದೆ ಅಥವಾ ತಾಯಿ ಇಲ್ಲಂತಹ ಒಂದು ಹದಿನೆಂಟು ವರ್ಷದ ಒಳಗಿರುವಂತಹ ಮಕ್ಕಳು ಯಾರಾದ್ರು ಗೊತ್ತಿದೆ ಅಂತಂದ್ರೆ ಅವರಿಗೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಹೇಳಿ. ಹಾಗೆ ಈ ಒಂದು ವಿಡಿಯೋನ ಕೂಡ ಅವರಿಗೂ ಕೂಡ ಶೇರ್ ಮಾಡಿ, ಹಾಗೆ ಅವರಿಗೂ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ನೀವು ಕೂಡ ಹೆಲ್ಪ್ ಮಾಡಿ. ನಮ್ಮಿಂದ ಆಗುವಂತ ಒಂದು ಸಣ್ಣ ಒಂದು ಪ್ರಯತ್ನನ ನಾವು ಮಾಡ್ಬೋದಲ್ವಾ ಒಂದು ಹೆಲ್ಪ್ ಮಾಡ್ಲಿಕ್ಕೆ ಅಂತ ಅಷ್ಟೇ. ಈ ಒಂದು ವಿಡಿಯೋದ ಮೂಲಕ ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅನ್ಕೊಳ್ತೀನಿ. ಹಾಗೇನೆ ಈ ಒಂದು ವಿಡಿಯೋ ಖಂಡಿತವಾಗಿಯೂ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ತೀನಿ. ಹಾಗೆ ನಿನ್ನ ನನ್ನ ಚಾನಲ್ ಏನಾದರೂ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ. Thank you friends.